ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ. ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಏನು ಈ ನೀರನ್ನ ತಾವು ಬಿಡ್ತಾ ಇದ್ದೀರಿ, ಇದು ನೀವು ಅವ್ರು ಕೇಳಕ್ಕಿಂತ ಮುಂಚೆ ಹತ್ತು ಕ್ಯೂಸೆಕ್ಸ್ ಏನ್ ನೀರು ಕೊಟ್ಟಿದ್ರೆ ಇದು ನಿಮ್ಗೆ ಅವತ್ತು ತಲೆ ಇರ್ಲಿಲ್ವಾ? ಈ ಮುಂದೆ ಒಂದು ಇದು ಬರುತ್ತೆ, ಒಂದು ಏನ್ ಸಿ ಡಬ್ಲ್ಯೂ ಎಂ ಎ ಒಂದು ಆದೇಶವನ್ನು ಮಾಡುತ್ತೆ, ಅದ್ರ ಪ್ರಕಾರ ನಾವೊಂದು ಕೇವಲ ಇವತ್ತು ನಾವೊಂದು ಐದು ಕ್ಯೂಸೆಕ್ಸ್ ಬಿಡೋಣ, ಮುಂದೆ ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ ಅನ್ನೋಂಥ ಪರಿಜ್ಞಾನ ಒಂದು ಇರ್ಲಿಲ್ಲ ಅಂತಂದ್ರೆ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ನಾಲಾಯಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ನಮ್ಮ ಜೊತೆಯಲ್ಲಿರ್ತಕ್ಕಂಥ ನಮ್ಮ ತಾಯಿ ಇವರು ಹೇಳ್ತಾ ಇದ್ರು, ಕೇಂದ್ರ ಸರ್ಕಾರದ ಒಂದು ಇಂಟರ್ಫಿಯರೆನ್ಸ್ ಆಗ್ಬೇಕು ಅಂತ. ಖಂಡಿತ ಮಾನ್ಯ ಪ್ರಧಾನಮಂತ್ರಿಗಳ ಇಂಟರ್ಫಿಯರೆನ್ಸ್ ಆಗಲೇಬೇಕು. ಯಾವಾಗ ಯೋಗ್ಯರು ತಮ್ಮ ಕೆಲಸ ಮಾಡೋದಿಲ್ವೋ, ಅವರ ಅಯೋಗ್ಯರು ಅಂತ ಅನಿಸ್ಕೊಂತಾರೋ, ಯೋಗ್ಯವಾದಂತ ವ್ಯಕ್ತಿ ಮಧ್ಯದಲ್ಲಿ ಬರಲೇಬೇಕಾಗತ್ತೆ. ಆ ಮಧ್ಯಸ್ಥಿಕೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ವಹಿಸಿಕೊಳ್ಳಲೇಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಒತ್ತಾಯ ಕೂಡ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ನಮ್ಮ ಅಗ್ರಿಮೆಂಟ್ ಏನಿದೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥ ಅಗ್ರಿಮೆಂಟ್, ಆ ಅಗ್ರಿಮೆಂಟ್ ಪ್ರಕಾರ ಕರ್ನಾಟಕದಲ್ಲಿ ರಿಸರ್ವೈರ್ ಇನ್ನೂ ಎರಡು ರಿಸರ್ವೈರ್ಗಳನ್ನ, ಇನ್ನೂ ಎರಡು ಅಣೆಕಟ್ಟುಗಳನ್ನ ನೀವು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಮುಖಾಂತರ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈ ಹೋರಾಟಗಳು ಪದೇ ಪದೇ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು, ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು, ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಮತ್ತು ನಮ್ಮ ಏನು ದುರ್ಬಲದ ವರ್ಗ ವರ್ಗವಾದಂತ ಚಾಲಕರು ಮತ್ತು ಮಾಲೀಕರ ಸಾರಿಗೆ ಸಂಘಟನೆಗಳು ಒಂದು ಏನು ಒತ್ತಾಯ ಮಾಡಿ ಇವತ್ತು ನಾವು ಗಾಡಿಗಳನ್ನ ನಿಲ್ಲಿಸ್ತಾ ಇದ್ದಿದ್ರೆ ನೀವು ಯೋಚನೆ ಮಾಡಿ ಈ ಬಂದನ್ನ ಹತ್ತಕ್ಕುವಂತ ಎಲ್ಲ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಾನೆಲ್ಲ ನಮ್ಮ ಚಾಲಕರು ಮತ್ತು ಮಾಲೀಕರಿಗೆ ಈ ಮೂಲಕ, ಈ ವೇದಿಕೆಯ ಮೂಲಕ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಕರೆಯ ಮೇಲೆ ನಾವು ಕೊಟ್ಟಂತ ಫೇಸ್ಬುಕ್ ಮತ್ತು ವಾಟ್ಸಪ್ಗಳ ಮುಖಾಂತರ ಕಳಿಸಿದಂತ ಮೆಸೇಜ್ಗಳನ್ನು ನೀವು ವಾಹನಗಳನ್ನ ನಿಲ್ಲಿಸಿದಿರಿ, ನಿಮ್ಗೆಲ್ರಿಗೂ ಧನ್ಯವಾದ. ಅದೇ ರೀತಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಏನ್ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಸರ್ಕಾರ ಇಮಿಡಿಯೇಟ್ ಆಗಿ ನೀರನ್ನ ನಿಲ್ಲಿಸಬೇಕು, ಎರಡೂ ಸ್ಟೇಟ್ಗಳ ಜಾಯಿಂಟ್ ಕಮಿಟಿಯನ್ನ ಮಾಡಬೇಕು, ನಾಲ್ಕು ಸ್ಟೇಟ್ಗಳು ಸೇರಿ ನಂತರ ಇವತ್ತು ಇಮಿಡಿಯೇಟ್ ಆಗಿ ಎರಡು ಸ್ಟೇಟ್ಗಳ ಕಮಿಟಿ ಮಾಡಿ ನಂತರ ನಾಲ್ಕು ಸ್ಟೇಟ್ಗಳ ಒಂದು ಕಮಿಟಿ ಆಗಬೇಕು. ಆಗದೆ ಹೋದ ಪಕ್ಷದಲ್ಲಿ ನಾವು ಇಲ್ಲಿ ಏನು ಹೋರಾಟವನ್ನು ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಇದನ್ನ ದಯವಿಟ್ಟು ಇದರಿಂದ ಮಾಡೋದ್ರಿಂದ ನಮ್ಮ ಆರ್ಥಿಕ ಕಷ್ಟ ಆಗುತ್ತೆ. ಮುಂದೆ ಮಾಡಬೇಕಾದದ್ದು ತಮಿಳುನಾಡಿಂದ ಬರ್ತಕ್ಕಂಥ ಎಲ್ಲ ಚೆಕ್ ಪೋಸ್ಟ್ಗಳನ್ನ ಬಂದ್ ಮಾಡಬೇಕು, ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಅಡ್ಡ ಆಗಬೇಕು. ಇಲ್ಲಿಂದ ಯಾವುದೇ ಒಂದು ರೀತಿಯಾದಂತಹ ಒಂದೇ ಒಂದು ಅಕ್ಕಿ ಕಾಳು ತಮಿಳುನಾಡಿಗೆ ಹೋಗಬಾರ್ದು. ತಮಿಳುನಾಡಿಂದ ಬರ್ತಕ್ಕಂಥ ಯಾವುದೇ ಇದು ನಮಗೆ ಬೇಕಾಗಿಲ್ಲ. ನಾವು ಜೀವಂತವಾಗಿ ನಾವು ಬದುಕೋದು ನಮ್ಗೆ ಗೊತ್ತಿದೆ. ಇದನ್ನ ಮಾಡ್ಲಿಲ್ಲ ಅಂದ್ರೆ ನಮ್ಮ ಖಾಸಗಿ ಸಂಘಟನೆಗಳ ಒಕ್ಕೂಟ ಮುಂದೆ ತಡೆಗಟ್ಟುವಂತ, ಮುಂದೆ ಆಗುವಂತ ಇದಕ್ಕೆ ಸರ್ಕಾರ ಹೊಣೆ ಆಗತ್ತೆ. ನಾವು ಏನು ನ್ಯಾಷನಲ್ ಹೈವೇಸ್ಗಳಲ್ಲಿ ಚೆಕ್ ಪೋಸ್ಟ್ ಇದೆ ತಮಿಳುನಾಡಿಂದ ಬರ್ತಕ್ಕಂಥದ್ದನ್ನ ಅದನ್ನು ಬಂದ್ ಮಾಡ್ಬೇಕಂತ ಮಾಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತೀನಿ. ಎರಡು ಮಾತನ್ನ ಆಡ್ಲಿಕ್ಕೆ ನನಗೊಂದು ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ. ನಮಸ್ಕಾರ.
ಈ ಸಭೆಯನ್ನ ಉದ್ದೇಶಿಸಿ ಮಾತಾಡ್ತಕ್ಕಂತ ಎಲ್ಲ ನಾಯಕರು ಎರಡು.